ಒಂದು ರೊಟ್ಟಿನ ಒಂದು ನಾಯಿಗೆ ಹಾಕಿದ್ರೆ ಹೊಟ್ಟೆ ತುಂಬಾ ತಿನ್ನುತ್ತೆ, ಅದೇ 10 ನಾಯಿಗೆ ಹಾಕಿದ್ರೆ ಕಿತ್ಲಾಡ್ಕೊಂಡ್ ತಿಂತಾವೆ. ಆ ತರ ಇನ್ನ ಮುಂದಕ್ಕೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಪರಿಸ್ಥಿತಿ ಆಗುತ್ತೆ ಬೆಂಗಳೂರಲ್ಲಿ. ಇನ್ನ ಬೈಕ್ ಟ್ಯಾಕ್ಸಿ ಮಾಡೋಕೆ ಉಳಿದಿರೋದು ಬೆಂಗಳೂರಲ್ಲಿ ಎರಡೇ ದಿನ ಅಷ್ಟೇನೆ. ನಿಜವಾಗ್ಲೂ ರಾಜ್ಯ ಸರ್ಕಾರ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳ ಮೇಲೆ ಎಲ್ಲೋ ಒಂದ್ ಕಡೆ ಹೊಟ್ಟೆ ಮೇಲೆ ಹೊಡೆದಿದೆ ಅಂದ್ರೆ ನಿಜವಾಗ್ಲೂ ಇದು ತಪ್ಪಾಗಲ್ಲ. Hi friends, welcome back to Arsikere Arun YouTube channel. ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಇನ್ ಮುಂದೆ ಪರ್ಮಿಷನ್ ಕೊಡಲ್ಲ ನಾವು ಅಂತ ಕಂಪ್ಲೀಟ್ ಆಗಿ ಕಂಡೀಷನ್ ಆಗಿ ವಾರ್ನಿಂಗ್ ಮಾಡ್ಬಿಟ್ಟಿದ್ದಾರೆ. ಇನ್ನು ಉಳಿದಿರೋದು ಎರಡೇ ದಿನ ಅಷ್ಟೇ ಬೈಕ್ ಟ್ಯಾಕ್ಸಿಗೆ. ಏನಾಗುತ್ತೆ ಅಂತ ಗೊತ್ತಿಲ್ಲ. ನವೆಂಬರ್ 28ಕ್ಕೆ ಏನಾದ್ರು ಬೈಕ್ ಟ್ಯಾಕ್ಸಿ ಕ್ಲೋಸ್ ಆಗ್ತಕ್ಕಂಥ ಸಾಧ್ಯತೆ 100ಕ್ಕೆ 99% ಎಲ್ಲ ಕೂಡ ಆಗ್ತಾ ಇದೆ. ಓಕೆ, ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ. ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಕ್ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಅಲ್ಲಿ ಎವರಿ ಡೇ ಬರ್ತಾ ಇರುತ್ತೆ. ಹೀಗೆ ವಾಚ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಒಂದು ರಾಜ್ಯ ಸರ್ಕಾರ ಹೈಪರ್ ಕಮಿಟಿ ರಚನೆ ಮಾಡಿತ್ತಲ್ಲ, 11 ಜನದ ತಂಡ, ಅದು ಬೇರೆ ಸ್ಟೇಟ್ಗೆಲ್ಲ ಹೋಗಿ ಏನೊಂದು ಅಲ್ಲಿ ಯಾವ ತರ ರನ್ನಿಂಗ್ ಆಗ್ತದೆ ಬೈಕ್ ಟ್ಯಾಕ್ಸಿ, ಯಾವ ರೂಲ್ಸ್ ರೆಗ್ಯುಲೇಷನ್ ಮೇಲೆ ಅಂತ ಎಲ್ಲ ತಿಳ್ಕೊಂಬಂದು ಎಲ್ಲ ಸ್ಟೇಟ್ ಇಂದನೂ ಇವತ್ತು ಹೈಪರ್ ಕಮಿಟಿ ಇತ್ತಲ್ಲ ಒಂದು, ಆ ಕಮಿಟಿ ತಮ್ಮ ಒಪಿನಿಯನ್ ನ ಹೈಕೋರ್ಟ್ಗೆ ಸಬ್ಮಿಟ್ ಮಾಡಿದೆ. ಅದರಲ್ಲಿ ಏನಿದೆ, ಇದು ಮೈನ್ ಇಂಪಾರ್ಟೆಂಟ್. ಈ ಕಮಿಟಿ ಹೇಳ್ತಾ ಇದೆ, ಬೆಂಗಳೂರಲ್ಲಿ ಎಸ್ಪೆಷಲಿ ರಾಜ್ಯ ಸರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಕ್ ಆಗಲ್ಲ ನಾವು ಅಂತ ಒಂದೇ ಮಾತು ಕಡಾ ಕಂಡೀಷನ್ ಆಗಿ ಹೇಳ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಇದೊಂದು ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಇಷ್ಟು ದಿವಸ ಎಲ್ಲೋ ಒಂದ್ ಕಡೆ ಒಂದು ಹೋಪ್ ಇಟ್ಕೊಂಡಿದ್ದು ಎಲ್ಲಾರು, ಬೈಕ್ ಟ್ಯಾಕ್ಸಿ ಬರುತ್ತೆ ಬರುತ್ತೆ, ಇಂದಲ್ಲ ನಾಳೆ ಕೇಸ್ ನಡೀತಾ ಇದೆ, ನಮ್ ಪರವಾಗಿ ಆಗತ್ತೆ ಅಂತ ತುಂಬಾ ಜನ ಒಂದು ಹೋಪ್ಸ್ ಇಟ್ಕೊಂಡಿದ್ರು. ಬಟ್ ಇವತ್ತು ಪ್ರೆಸೆಂಟ್ ಬಂದಿರತಕ್ಕಂತ ನ್ಯೂಸ್ ಏನಪ್ಪಾ ಅಂದ್ರೆ, ಬೈಕ್ ಟ್ಯಾಕ್ಸ್ಗೆ ಯಾವುದೇ ಕಾರಣ ಪರ್ಮಿಷನ್ ನಾವು ಕೊಡಕ್ ಆಗಲ್ಲ, ಇದು ಇಲ್ಲಿಗಲ್ ಅಂತ ಈ ಒಂದು ಕಮಿಟಿ ಅಧ್ಯಕ್ಷರನ್ನೇ ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಹಾಗೂ ಒಂದು ನ್ಯೂಸ್ ಚಾನಲ್ ಕೂಡ ಎಲ್ಲ ಓಪನ್ ಆಗಿ ಬರ್ತಾ ಇದೆ, ಎಲ್ಲ ನ್ಯೂಸ್ ಚಾನಲ್ ಬರ್ತಾ ಇದೆ. ಬೈಕ್ ಟ್ಯಾಕ್ಸಿಗೆ ಇನ್ ಮುಂದೆ ಬೆಂಗಳೂರಲ್ಲಿ ಅಲ್ಲಿ ಕರ್ನಾಟಕದಲ್ಲಿ ಪರ್ಮಿಷನ್ ಕೊಡಕ್ ಆಗಲ್ಲ. ಇದು ಟ್ರಾನ್ಸ್ಪೋರ್ಟ್ ಅಡಿಯಲ್ಲಿ ಬಂದ್ರೆ ಇದು ಒಂದು ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಲ್ಲ, ಇದು ಸ್ವಂತ ವೆಹಿಕಲ್, ಪರ್ಸನಲ್ ಯೂಸಿಂಗ್ ಮಾತ್ರ ಯೂಸ್ ಮಾಡ್ಕೋಬೇಕು. ಹಂಗಾಗಿ ವೈಟ್ ಬೋರ್ಡ್ ಇದು ಇಲ್ಲಿಗಲ್ಲು, ಕಸ್ಟಮರ್ನ ಪಿಕಪ್ ಡ್ರಾಪ್ ಮಾಡಂಗಿಲ್ಲ ಅಂತ ರೀಸನ್ ಕೊಡ್ತಾ ಇದ್ದಾರೆ. ಇನ್ನು ಹಲವಾರು ರೀಸನ್ ಕೂಡ ಇದೆ, ಬನ್ನಿ ಅದನ್ನು ಕೂಡ ಹೇಳ್ತೀನಿ. ನೆಕ್ಸ್ಟ್ ರೀಸನ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಈ ಒಂದು ವೆಹಿಕಲ್ ಇಂದ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗುತ್ತಂತೆ. ಟೂ ವೀಲರ್ ಬರೋದ್ರಿಂದ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಪರ್ಮಿಷನ್ ಏನಾರು ಕೊಟ್ರೆ, ನಾವು ಲೀಗಲ್ ಆಗಿ ಬೈಕ್ ಟ್ಯಾಕ್ಸಿಗೆ ಕೊಟ್ರೆ ಇನ್ನು ತುಂಬಾ ಜನ ಬರ್ತಾರೆ ಬೈಕ್ ಟ್ಯಾಕ್ಸಿಗೆ ಲೀಗಲ್ ಆಯ್ತಂತ, ಇದರಿಂದ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ, ನಾಳೆ ದಿವಸ ಇನ್ನೂ ತೊಂದರೆಗಳು ಬೇರೆ ತುಂಬಾ ಆಗುತ್ತೆ. ಹಂಗಾಗಿ ಇದ್ರ ಬದಲು ಬಸ್ಸು, ಮೆಟ್ರೋ ಈ ತರ ಅವಲಂಬಿಸ್ಕೊಂಡ್ರೆ ಪಬ್ಲಿಕ್ಸ್ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಮಾಡಬಹುದು ಅಂತ ಒಂದು ರಾಜ್ಯ ಸರ್ಕಾರದ ಅನಿಸಿಕೆ ಅಂತೆ. ಹಂಗಾಗಿ ಇದು ಒಂದು ರೀಸನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಬೇಡ ಅಂತ. ನೆಕ್ಸ್ಟ್ ಇನ್ನೊಂದು ರೀಸನ್, ಇದಂತೂ ಪೊಲ್ಯೂಷನ್ ಅಂತೆ, ಟೂ ವೀಲರ್ ಇಂದ ತುಂಬಾ ಪೊಲ್ಯೂಷನ್ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಬಟ್ ಎಲ್ಲಿ ಆಗ್ತೈತೆ ಏನು ಅಂತ ನಮಗಂತೂ ಗೊತ್ತಿಲ್ಲ. ತುಂಬಾ ಪೊಲ್ಯೂಷನ್ ಅಂತ ಹೇಳಿದಾರೆ, ಓಕೆ, ಅದನ್ನು ಒಪ್ಕೊಳ್ಳೋಣ. ನೆಕ್ಸ್ಟ್ ಇದು ವೈಟ್ ಬೋರ್ಡ್, ಇದ್ರಲ್ಲಿ ಮಾಡಂಗಿಲ್ಲ. ಇನ್ನು ನಾಲ್ಕನೇ ಕಾರಣ ಬಂದ್ಬಿಟ್ಟು ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಟೂ ವೀಲರ್ ಇಲ್ಲಿ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅಂತ ಕೂಡ ಹೇಳಿದ್ದಾರೆ. ಇದು ಒಂದು ರೀಸನ್ ಅಂತೆ. ಓಕೆ, ಇನ್ನೇನ್ ಮಾಡಕ್ಕಾಗಲ್ಲ ಇವಾಗ. ಈ ತರ ಎಲ್ಲ ಅವ್ರು ಹೇಳಿದ್ ಕೇಳಲೇಬೇಕು ನಾವ್ ಇವಾಗ, ಕಾನೂನಿನ ತಲೆ ಬಾಗ್ಲೇಬೇಕು, ಆ ತರ ಆಗಿದೆ. ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅಂತ ಕೂಡ ಹೇಳಿದ್ದಾರೆ. ಓಕೆ, ಅದನ್ನು ಒಪ್ಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು ಐದನೇ ರೀಸನ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇದು ಪಬ್ಲಿಕ್ ಗೆ ಸೇಫ್ಟಿ ಇಲ್ಲ ಅಂತ ಒಂದು ಕೂಡ ರೀಸನ್ ಹೇಳಿದ್ದಾರೆ. ಪಬ್ಲಿಕ್ ಅವರು ಬೇರೆ ಜನಗಳು ಏನಿದ್ದಾರೆ ಅವ್ರು ಬೇರೆ ಅವಲಂಬಿಸ್ಕೋಬೇಕು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಗೆ, ಮೆಟ್ರೋ ಆಗಿರ್ಬೋದು, ಬಸ್ ಆಗಿರ್ಬೋದು. ಹಂಗಾಗಿ ಬೈಕ್ ಟ್ಯಾಕ್ಸಿ ತುಂಬಾ ಸೇಫ್ ಇಲ್ಲ ನಿಮಗೆ, ಅದಕ್ಕೋಸ್ಕರ ಇದಕ್ಕೆ ನಾವು ಪರ್ಮಿಷನ್ ಕೊಡ್ತಾ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಅಂತ ಕೂಡ ಒಂದು ರೀಸನ್ ಕೇಳಿದ್ದಾರೆ. ಇದನ್ನ ಯಾರೋ ಒಂದು ಆಪೋಸಿಟ್ ಪಾರ್ಟಿ ಅವರು ಕೂಡ ಕ್ವಶನ್ ಮಾಡಿ ಕೇಳಿದ್ರು ಅವ್ರಿಗೆ, ಈಗ ಸಡನ್ ಅಂತ ನೀವು ಕಂಪ್ನಿ ಬ್ಯಾನ್ ಮಾಡ್ಬಿಟ್ರೆ ಎಷ್ಟು ಲಕ್ಷಾಂತರ ಜನ ಇದ್ದಾರೆ, ಅವ್ರು ಎಲ್ಲಿಗೆ ಹೋಗ್ಬೇಕು, ಕೆಲಸ ಏನ್ ಮಾಡ್ಬೇಕು ಅಂತ ಕೇಳಿದ್ಕೆ, ನಾವು ಇವಾಗ ಟೂ ವೀಲರ್ಗೆ ಒಂದು ಪರ್ಮಿಷನ್ ಕೊಟ್ಟಿದೀವಿ, ಸ್ವಿಗ್ಗಿ, ಝೊಮ್ಯಾಟೊ, ಈಗ ಬ್ಲಿಂಕಿಟ್, ಜಿಪ್ಟೋ, ಈ ತರ ಏನು ಫುಡ್ ಡೆಲಿವರಿ ಅಂಡ್ ಗ್ರೋಸರಿ ಇದಾವಲ್ಲ, ಆ ಡೆಲಿವರಿ ಮಾಡ್ಕೊಳ್ಳಿ, ಅದಕ್ಕೆಲ್ಲ ಪರ್ಮಿಷನ್ ಇದೆ, ವೈಟ್ ಬೋರ್ಡ್ ಅಲ್ಲೇ ಓಡಿಸ್ಕೋಬಹುದು, ಮಾಡ್ಕೋಬಹುದು. ಬಟ್ ಕಸ್ಟಮರ್ ಯಾವುದೇ ತರ ಕಾರಣಕ್ಕೆ ಪಿಕಪ್ ಡ್ರಾಪ್ ಮಾಡಕ್ಕೆ ನಮ್ಮ ಕಡೆಯಿಂದ ಪರ್ಮಿಷನ್ ಇಲ್ಲ, ಇದು ಒಂದು ಇಲ್ಲಿಗಲ್ ಅಂತ ಇದೆ, ಹಂಗಾಗಿ ನಾವು ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಇವತ್ತು ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್, ಜಿಪ್ಟೋ ಗೊತ್ತಿರ್ಬೇಕು, ಅವರೇ ಆರ್ಡರ್ ಇಲ್ಲ ಅಂತ ಕಿತ್ತಾಡ್ತಾ ಇದ್ದಾರೆ. ಹೊಸಬ್ರು ಯಾರು ಎಂಟ್ರಿ ಯಾಕೆ ಆಗ್ತಾ ಇಲ್ಲ ಫೀಲ್ಡ್ಗೆ. ಇವಾಗ ಅಲ್ಲಿ ಹೋದ್ರೆ ಸುಮ್ಮನೆ ಟಾರ್ಚರ್ ಆಗ್ತಾ ಇದೆ. ಎಷ್ಟೋ ಜನ ಹೋಗಿ ಮಾಡಕ್ಕಂದ್ರೆ ವಾಪಸ್ ಬರ್ತಾ ಇದಾರೆ, ಯಾಕಂದ್ರೆ ಆರ್ಡರ್ ಬರ್ತಾ ಇಲ್ಲ, ನಮಗೆ ಆರ್ಡರ್ ಇಲ್ಲ, ಇಲ್ಲೇ ಆಲ್ರೆಡಿ ಜನಸಂಖ್ಯೆ ಜಾಸ್ತಿ ಇದೆ ಅಂತ. ಇನ್ನು ಅದ್ರಲ್ಲೂ 3 ಲಕ್ಷ ಜನ ಇನ್ನು ಆ ಕಡೆ ಶಿಫ್ಟ್ ಆದ್ರೆ ಏನ್ ಆಗ್ಬೇಕು ಡೆಲಿವರಿ ಫೀಲ್ಡ್, ಎಲ್ಲಿಂದ ಆರ್ಡರ್ ಬರುತ್ತೆ? ಸ್ವಲ್ಪ ಯೋಚನೆ ಮಾಡ್ಬೇಕು ಇದನ್ನ ರಾಜ್ಯ ಸರ್ಕಾರನು. ಯಾಕಂದ್ರೆ ಇರೋ ಜನ ಆಲ್ರೆಡಿ ಫಿಲಪ್ ಆಗಿದ್ದಾರೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ, ಫುಡ್ ಡೆಲಿವರಿಲಿ, ಗ್ರೋಸರಿಲಿ. ಈ ಎಕ್ಸ್ಟ್ರಾ ಪರ್ಸನ್ಸ್ ಏನಿದ್ದಾರೆ ಈ 3 ಲಕ್ಷ ಜನ, ಇವರೆಲ್ಲ ಆ ಕಡೆನೆ ಹೋಗ್ಬಿಟ್ರೆ ನಾಳೆ ದಿವಸ ಯಾರಿಗೆ ಹೊಟ್ಟೆ ತುಂಬುತ್ತೆ? ಈಗ ಒಂದು ರೊಟ್ಟಿನ ಒಂದು ನಾಯಿಗೆ ಹಾಕಿದ್ರೆ ಹೊಟ್ಟೆ ತುಂಬ ತಿನ್ನತ್ತದು. ಅದೇ ಒಂದು ರೊಟ್ಟಿನ 10 ನಾಯಿಗೆ ಹಾಕಿದ್ರೆ ಕಿತ್ತಾಡ್ಕೊಂಡ್ ತಿಂತವೆ ಎಲ್ಲ, ಯಾವಕ್ಕೂ ಹೊಟ್ಟೆ ತುಂಬಲ್ಲ. ಆ ತರ ಆಗೋಗುತ್ತೆ ಡೆಲಿವರಿ ಬಾಯ್ಸ್ ಪರಿಸ್ಥಿತಿ ಮುಂದಿನ ದಿನ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಕಷ್ಟ ನಿಜವಾಗ್ಲೂ. ಇದಕ್ಕೇನೋ ಒಂದು ರಾಜ್ಯ ಸರ್ಕಾರ ಪರಿಶೀಲನೆ ಮಾಡಿ ಒಂದು ಪರ್ಮಿಷನ್ಗೆ ಬೇರೆ ಏನಾದ್ರು ಪರ್ಯಾಯ ವ್ಯವಸ್ಥೆನ ಹುಡುಕೋಬೇಕು. ಇದಕ್ಕೆ ಪರ್ಮಿಷನ್ ಕೊಡಕ್ಕೆ ಏನಾದ್ರು ಒಂದು ರೂಲ್ಸ್ ಬೇರೆ ಇದೆಯಾ, ರೆಗ್ಯುಲೇಷನ್ಗಳು, ರೂಲ್ಸ್ ಅಂಡ್ ರೆಗ್ಯುಲೇಷನ್, ಎಲ್ಲೋ ಬೋರ್ಡ್ ತರೋದು, ಇಲ್ಲ ಒಂದು ಸೇಫ್ಟಿ ಪಬ್ಲಿಕ್ ಏನ್ ಮಾಡ್ಬೇಕು, ಈ ತರ ಒಂದು ರೂಲ್ಸ್ ಮಾಡಿ ಕೊಡ್ಬೇಕು. ಈಗ ಏನು 18 ಸ್ಟೇಟ್ ಅಲ್ಲಿ ರನ್ ಆಗ್ತಾ ಇದೆಯಲ್ಲ, ಅವ್ರು ಏನು ರೂಲ್ಸ್ ಮಾಡಿದ್ರೆ ಆ ರೂಲ್ಸ್ ಇಲ್ಲಿ ಮಾಡ್ಲಿ. ನಾವು ಇದೇ ರೂಲ್ಸ್ ಮಾಡ್ತಾರೆ, ಇಲ್ಲಿ ಬೈಕ್ ಟ್ಯಾಕ್ಸಿ ಬರುತ್ತೆ ಕಮಿಟಿಯಿಂದ, ಅದೇ ರೂಲ್ಸ್ ತಗೊಂಬಂದ್ ಮಾಡ್ತಾರೆ ಅಂತ ಇಷ್ಟು ದಿವಸ ಅನ್ಕೊಂಡಿದ್ದು. ಬಟ್ ಇವತ್ತು ಇದೇ ಕಮಿಟಿ ಬಂದ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ನಾವು ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡಕ್ಕಾಗಲ್ಲ, ಇದು ಇಲ್ಲಿಗಲ್ಲು, ಇದರಿಂದ ಪಬ್ಲಿಕ್ ತೊಂದರೆ ಆಗುತ್ತೆ, ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಪೊಲ್ಯೂಷನ್ ಆಗುತ್ತೆ, ಯಾವುದೇ ಕಾರಣಕ್ಕೂ ನಾವು ಪರ್ಮಿಷನ್ ಕೊಡಲ್ಲ ಅಂತ ಇವತ್ತು ಹೈಕೋರ್ಟ್ಗೆ ಸಮಿತಿ ಒಂದು ಸಬ್ಮಿಟ್ ಮಾಡ್ಬಿಟ್ಟಿದೆ. ಇನ್ನು ಮುಗ್ದೋಯ್ತು. ಇನ್ನು ಇದ್ರ ಪರವಾಗಿ ವಿರೋಧವಾಗಿ ಯಾರೇ ವಾದ ಮಾಡಿದ್ರು ಏನು ಯೂಸ್ ಇಲ್ಲ ನಮ್ಮ ಪ್ರಕಾರ, ಆ ತರ ಆಗ್ಬಿಟ್ಟಿದೆ. ಯಾಕೆಂದ್ರೆ ಗೊತ್ತಿರ್ಬೇಕು, ಇಷ್ಟು ದಿವಸ ಎಲ್ಲ ನಿಂತಿದ್ದೆ ಆ ಒಂದು 10-11 ಕಮಿಟಿ ಏನಿತ್ತು ಅದ್ರ ಮೇಲೆ ನಿಂತಿದ್ದು, ಅವ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ಫೈನಲ್ ಡಿಸೈಡ್ ಮಾಡೋಣ ಅಂತ ಇಷ್ಟು ದಿವಸ ಕೋರ್ಟ್ ಅಲ್ಲಿ ಕೇಸು ಪೋಸ್ಟ್ಪೋನ್ ಆಗ್ತಾನೆ ಇತ್ತು, ವಾದ ವಿವಾದ ನಡೀತಾ ನಡೀತಾವ. ಇವಾಗ 11 ಜನ ಕಮಿಟಿ ಹೋಗಿ ಅವ್ರದ್ದು ಒಪಿನಿಯನ್ ಸಬ್ಮಿಟ್ ಮಾಡಿದಾರೆ ಅಂದ್ಮೇಲೆ ಇನ್ನು ಮುಗ್ದೋಯ್ತು. ಯಾವ್ದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬರೋದು 100ಕ್ಕೆ 99% ಇಲ್ಲ. ಎಲ್ಲೋ 1% ಹೋಪ್ಸ್ ಇದೆ, ಇನ್ನ 2 ಡೇಸ್ ಇದೆ ನೆಕ್ಸ್ಟ್ ಹಿಯರಿಂಗ್ ಡೇಟು. ಆ ಹಿಯರಿಂಗ್ ಡೇಟ್ ಇದೆ ಲಾಸ್ಟ್ ಆಗ್ತಕ್ಕಂಥ ಸಾಧ್ಯತೆ ನಮ್ಮ ಅನಿಸಿಕೆ. ಯಾಕೆಂದ್ರೆ ಎಲ್ಲ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ನಡೆದೋಗಿದೆ ಇಷ್ಟು ದಿವಸ.
ಈಗ ಲಾಸ್ಟ್ ಕಳೆದ 3-4 ಹಿಯರಿಂಗ್ ಡೇಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಫುಲ್ ಆಗಿರೋದ್ರಿಂದ ಇವತ್ತು ಕೂಡ ಹೊಸ ಒಂದು ಅಪ್ಡೇಟ್ ಬೇರೆ ಬಂದ್ಬಿಡ್ತು. ಕಮಿಟಿ ರಚನೆ ಮಾಡಿದವ್ರು ಕೂಡ ಹೋಗಿ ಸಬ್ಮಿಟ್ ಮಾಡಿದ್ರೆ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡಕ್ಕಾಗಲ್ಲ, ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬರಲ್ಲ ಅಂತ ಕಂಡೀಷನ್ ಆಗಿ ಹೇಳಿದ್ದಾರೆ. ಹಂಗಾಗಿ ಇನ್ನೇನು ಮಾಡಕ್ಕಂತ ಸಾಧ್ಯತೆನೇ ಇಲ್ಲ. ನಾಳೆ ದಿವಸ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿನ ದೇವರೇ ಕಾಪಾಡ್ಬೇಕು ರೈಡರ್ಸ್ಗಳನ್ನೆಲ್ಲವ. ಏನ್ ಮಾಡ್ಬೇಕು ಏನ್ ಕತೆ ಅಂತ ಗೊತ್ತಿಲ್ಲ. ಇದೊಂದು ಕಂಪ್ನಿ ಅವತ್ತು ಹೇಳಿದಲ್ವಾ, ಇದೊಂದು ಬೈಕ್ ಟ್ಯಾಕ್ಸಿ ಇರೋದು ಒಂದು ಬಿಲ್ಡಿಂಗ್ ಪಿಲ್ಲರ್ ಇದ್ದಂಗೆ. ಈ ಕಂಪ್ನಿ ಒಂದು ಮುಚ್ಕೊಂಡು ಹೋಯ್ತಂದ್ರೆ ನೆಕ್ಸ್ಟ್ ಇದೆ ಎಲ್ಲರಿಗೂ ಮಾರಿ ಹಬ್ಬ. ಕಂಪ್ನಿಗಳಿಗೆ ಡೆಲಿವರಿ ಹಬ್ಬ, ಕಂಪ್ನಿಗಳಿಗೆ ಯಾರಲ್ಲೂ ಆರ್ಡರ್ ಇರಲ್ಲ, ಎಲ್ಲ ಕಿತ್ಕೊಂಡ್ ತಿನ್ಬೇಕು, ಆ ತರ ಆಗೋಗುತ್ತೆ ಡೆಲಿವರಿ ಫೀಲ್ಡ್. ದಿನಕ್ಕೆ 500 ರೂಪಾಯಿ ಕೂಡ ಯಾರು ಮಾಡಕ್ಕಾಗಲ್ಲ. ಇದು ಬರ್ದಿಟ್ಕೊಳ್ಳಿ, 100% ಸತ್ಯ. ಮುಂದೆ ಆಗದ್ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಹಿಂಗೆ ಆಗದಿದೆ. ದಿನಕ್ಕೆ 500 ರೂಪಾಯಿ ಕೂಡ ಯಾರು ಮಾಡಕ್ಕಾಗಲ್ಲ, ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈಗೇನ್ 8 ಅವರ್ ಡ್ಯೂಟಿ ಮಾಡ್ತಾ ಇದ್ರಲ್ಲ, 15 ಅವರ್ ಮಾಡಿದ್ರು ಕೂಡ ಇಷ್ಟು ಸಂಪಾದನೆ ಮಾಡಕ್ಕಾಗಲ್ಲ, ಇದ್ರಲ್ಲಿ ಅರ್ಧನೂ ಮಾಡಕ್ಕಾಗಲ್ಲ, ಅಷ್ಟು ಕಷ್ಟ ಆಗತ್ತೆ. ಯಾಕಂದ್ರೆ 3 ಲಕ್ಷ ಜನಕ್ಕೆ ಒಂದೇ ಸಲ ಕೆಲಸ ಹೋದ್ರೆ ಎಲ್ಲಿಂದ ಕೆಲಸ ಬರ್ಬೇಕು, ಅಷ್ಟು ಜನಕ್ಕೆ ಎಲ್ಲಿಂದ ಆರ್ಡರ್ ಬರುತ್ತೆ? ಹಂಗಾಗಿ ಇದಕ್ಕೆ ಯಾವ ಆಂಗಲ್ ಅಲ್ಲಿ ರಾಜ್ಯ ಸರ್ಕಾರ ಈ ತರ ಫುಡ್ ಡೆಲಿವರಿ ಮಾಡ್ಕೊಳ್ಳಿ, ಗ್ರೋಸರಿ ಡೆಲಿವರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದ ಗೊತ್ತಾಗ್ತಾ ಇಲ್ಲ. ಅಲ್ಲೂ ಆಲ್ರೆಡಿ ಜನ ಫಿಲಪ್ ಆಗಿದ್ದಾರೆ ಅಂತ ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ ಆ ಆಂಗಲ್ ಅಲ್ಲೂ ಕೂಡ. ಆಲ್ರೆಡಿ ಅಲ್ಲೂ ವರ್ಕರ್ ಇದಾರೆ ಫುಲ್ ಆಗಿ. ಇವರೆಲ್ಲ ನೆಕ್ಸ್ಟ್ ಅಲ್ಲಿ ಹೋದ್ರೆ ಯಾರಿಗೂ ಆರ್ಡರ್ ಬರಲ್ಲ, ಯಾರಿಗೂ ಹೊಟ್ಟೆ ತುಂಬಲ್ಲ. ಇದರಿಂದ ಪ್ರಾಬ್ಲಮ್ ಜಾಸ್ತಿನೇ ಹೊರತು ಕಮ್ಮಿ ಅಂತೂ ಆಗಲ್ಲ. ಹಂಗಾಗಿ ಇದ್ರ ಬಗ್ಗೆನೇ ಸ್ವಲ್ಪ ಕೂಲಂಕುಷವಾಗಿ ಯೋಚನೆ ಮಾಡಿ ತೀರ್ಮಾನಕ್ಕೆ ಬರ್ಬೇಕಾಗಿತ್ತು ಅಂತ ನಮ್ಮ ಅನಿಸಿಕೆ. ಬಟ್ ಏನಂತ ಸಡನ್ ಅಂತ ಈ ತರ ಡಿಸಿಷನ್ ತಗೊಂಡಿದ್ದಾರೆ, ಒಂದು ಅರ್ಥ ಆಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತವ. ನೋಡೋಣ ಮುಂದಿನ ಶುಕ್ರವಾರ, ಇದೇ ಶುಕ್ರವಾರ ಇನ್ನು 2 ದಿನ ಇದೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಶುಕ್ರವಾರ ಲಾಸ್ಟ್ ಆಗುತ್ತೋ ಇಲ್ಲ ಇನ್ನೇನಾರು ಒಂದು ಹೊಸ ರೀಸನ್ ಬಂದು ಬೈಕ್ ಟ್ಯಾಕ್ಸಿಗೆ ಸ್ವಲ್ಪ ಗ್ರೀನ್ ಸಿಗ್ನಲ್ ಎಲ್ಲೋ ಬಂದು ಮತ್ತೆ ಒಂದು ಹಿಯರಿಂಗ್ ಡೇಟ್ ಮುಂದೆ ಪೋಸ್ಟ್ಪೋನ್ ಆಗಿ ಏನೋ ಒಂದು ಚೇಂಜ್ ಆದ್ರೂ ಆಗ್ಬೋದು. ಅದು ದೈವ ನಿರೀಕ್ಷೆ, ದೇವರೇ ಕಾಪಾಡ್ಬೇಕು ಅಂತ ಹೇಳಿದ್ನಲ್ಲ, ಹಂಗೆ ಇವಾಗ ಬೈಕ್ ಟ್ಯಾಕ್ಸಿ ರೈಡರ್ಸ್ ದೇವರೇ ಕಾಪಾಡ್ಬೇಕು, ಆ ತರ ಆಗಿದೆ. ಬಟ್ ನಮ್ಮ ರಾಜ್ಯ ಸರ್ಕಾರ ಆಗ್ಲಿ ಕಮಿಟಿ ಆಗ್ಲಿ ಬೈಕ್ ಟ್ಯಾಕ್ಸಿ ಪರವಾಗಿ ಇವತ್ತಿನವರೆಗೂ ನಿಂತಿಲ್ಲ ಅನ್ನೋದು ಇಲ್ಲಿ 100% ಪ್ರೂವ್ ಆಗಿ ಎದ್ದು ಕಾಣಿಸ್ತಾ ಇದೆ. ಇವತ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ ಬೀದಿಗೆ ಬರೋ ಕಾರಣನೇ ಇವರೇ ನಿಜವಾಗ್ಲೂ. ಯಾಕಂದ್ರೆ ಒಂದು ಚೂರು ನಮಗೆ ಸಪೋರ್ಟೇ ಮಾಡಿಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಎಲ್ಲ ಆಟೋ ಪರವಾಗಿ ನಿಂತ್ಕೊಂಡು ಆಟೋ ಪರವಾಗಿ ಸಂಘಟನೆಗಳು ಹೋರಾಡಿ ಅವ್ರಿಗೆ ಜಯ ಸಿಕ್ತಂಗೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೋರಾಡ್ಲೇಬೇಕು. ಮತ್ತೆ ರಿಟರ್ನ್ ಬೆಂಗಳೂರು ಬೈಕ್ ಟ್ಯಾಕ್ಸಿ ಬರ್ಬೇಕಂದ್ರೆ ನೀವೆಲ್ಲ ಧ್ವನಿ ಎತ್ತಿ ಮಾತಾಡ್ಲೇಬೇಕು. ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೆ ಇನ್ನ ಬೈಕ್ ಟ್ಯಾಕ್ಸಿನ ಮರ್ತು ಬಿಡ್ಬೇಕಾಗತ್ತೆ ಬೆಂಗಳೂರಲ್ಲಿ. ಲಾಸ್ಟ್ 2 ಮಂತ್ಸ್ ಬ್ಯಾಕ್ ಅಲ್ಲಿ 2 ತಿಂಗಳು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿತ್ತಲ್ಲ, ಎಷ್ಟು ತೊಂದರೆ ಆಯ್ತಂತವ ರೈಡರ್ಸ್ ಗಳಿಗೆ ಮಾತ್ರ ಗೊತ್ತು. ಇದು ರಾಜ್ಯ ಸರ್ಕಾರಕ್ಕೆ ಆಗ್ಬೋದು, ಈ ಕಮಿಟಿ ರಚನೆ ಮಾಡಿದ್ರಲ್ಲ ಅವ್ರಿಗೆ ಆಗ್ಲಿ, ಯಾರಿಗೂ ಗೊತ್ತಿಲ್ಲ. ಆ 2 ತಿಂಗಳಲ್ಲಿ ಎಷ್ಟು ಕಷ್ಟ ಅನುಭವಿಸಿದ್ದಾರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು, ಡೆಲಿವರಿ ಬಾಯ್ಸ್ ಟೋಟಲ್ ಆಗಿ, ಅದು ಅವ್ರಿಗೆ ಮಾತ್ರ ಗೊತ್ತು ನಿಜವಾಗ್ಲೂ. ಇದೇನಾದ್ರು ಪರ್ಮನೆಂಟ್ ಆಗಿ ಕಂಟಿನ್ಯೂ ಆದ್ರೆ ಬೆಂಗಳೂರಲ್ಲಿ ಬೆಂಗಳೂರು ಬಿಟ್ಟು ಹೋಗ್ಲೇಬೇಕಾಗತ್ತೆ ಅರ್ಧಕ್ಕರ್ಧ ಜನ ಡೆಲಿವರಿ ಬಾಯ್ಸ್ ಅಲ್ವಾ. ನಿಜವಾಗ್ಲೂ ಏನಾಗುತ್ತೆ ಅಂತ ಗೊತ್ತಿಲ್ಲ, ಕಾದ್ ನೋಡೋಣ ಮುಂದಿನ ದಿನಗಳಲ್ಲಿ. ಅವ್ರವ್ರ ಒಪಿನಿಯನ್ ನೀವೇ ತಿಳಿಸ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಏನಾಗಿದೆ ಅಂತವ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಹೊಸ ಅಪ್ಡೇಟ್ ಬೈಕ್ ಟ್ಯಾಕ್ಸಿ ಏನಾಗಿತ್ತು ಬೆಂಗಳೂರಲ್ಲಿ ಒಂದು ಕಮಿಟಿ ರಚನೆ ಅಂತ ನಮಗೆ ಅನ್ಸಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಏನಾಗುತ್ತೆ ಅಂತ ಅದನ್ನ ನೋಡೋಣ, ಕಾದ್ ನೋಡೋಣ 2 ಡೇಸ್ ಅಲ್ಲಿ.
ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಇದೇ ತರ ಎವ್ರಿಡೇ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರುತ್ತೆ, ಬೈಕ್ ಟ್ಯಾಕ್ಸಿ ಪರವಾಗಿ ಆಗ್ಬೋದು, ಡೆಲಿವರಿ ಬಗ್ಗೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.